ಆ ಮಕ್ಕಳೇ ನೋಡಿ, ನಿಮ್ಮ ಮುಂದೆ ಈಗ ಐದು ಘನಾಕೃತಿಗಳಿದೆ, ನೋಡ್ತಾ ಇದ್ದೀರಲ್ಲ? ಈ ಐದು ಘನಾಕೃತಿಗಳ ಪರಿಚಯವನ್ನು ಈಗ ಮಾಡಿಕೊಳ್ಳೋಣ.
Yes, sir.
ಆ ಮಕ್ಕಳೇ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದನ್ನು ನಾವೇನಂತೀರಿ?
Yes, sir. ಆಯತಘನ.
ವೆರಿ ಗುಡ್. ಏನಂತೀರಿ ಇದನ್ನ?
ಆಯತಘನ.
ಆ, ಇದು ಒಂದು ಆಯತ ಘನ.
ಘನ.
ಅರ್ಥ ಆಯ್ತಲ್ಲ? ಈಗ ಈ ಆಯತ ಘನಕ್ಕೆ ಒಟ್ಟು ಎಷ್ಟು ಮುಖಗಳಿವೆ?
ಆರು.
ಎಷ್ಟಿದೆ ನಾಗೇಂದ್ರ?
ಆರು.
ಆರಿದೆ. ನೋಡಿ, ಇದು ಒಂದು ಮುಖ, ಇದು ಒಂದು ಮುಖ. ಒಂದು, ಎರಡು, ಮೂರು, ನಾಲ್ಕು,
ಐದು,
ಐದು ಮತ್ತು ಈ ಕಡೆ ಆರು. ಒಟ್ಟು ಎಷ್ಟು ಮುಖ ಇದೆ?
ಆರು.
ಆರು ಮುಖಗಳು ಆಯತಘನಕ್ಕೆ ಇದೆ. ಮುಖಗಳು ಅಂದ್ರೆ ಗೊತ್ತಾಯ್ತಲ್ಲ ಈಗ.
Yes, sir.
ಈಗ ನೆಕ್ಸ್ಟು ಅಂಚು. ಏನ್ ಹೇಳಿ? ಅಂಚು.
ಅಂಚು.
ಅಂಚು ಅಂದ್ರೆ ಏನು ಅಂತ ಈಗ ತಿಳಿದುಕೊಳ್ಳೋಣ.
Yes, sir.
ಎರಡು ಮುಖಗಳು, ಎರಡು ಮುಖಗಳು ಸೇರುವ ಭಾಗವನ್ನು ನಾವೇನಂತೀರಿ? ಅಂಚು ಅಂತ ಕರಿತೀವಿ. ನೋಡಿ ಇಲ್ಲಿ, ಇದು ಒಂದು ಮುಖನಾ, ಇದು ಒಂದು ಮುಖ.
Yes, sir. Yes, sir.
ಈ ಮುಖ ಮತ್ತು ಈ ಮುಖ ಎಲ್ಲಿ ಸೇರ್ತಾ ಇದೆ? ಈ ಭಾಗದಲ್ಲಿ ಸೇರ್ತಾ ಇದೆ. ಈ ಭಾಗವನ್ನು ನಾವೇನಂತೀರಿ? ಅಂಚು ಅಂತ ಕರಿತೀವಿ.
Yes, sir.
ಈಗ ಈ ಆಯತಘನಕ್ಕೆ ಒಟ್ಟು ಎಷ್ಟು ಅಂಚುಗಳು ಇದೆ ಅಂತ ಈಗ ನೋಡೋಣ.
Yes, sir.
ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು,
ನಾಲ್ಕು, ಐದು, ಆರು, ಏಳು, ಎಂಟು,
ಏಳು, ಎಂಟು, ಮತ್ತೆ ಈ ಕಡೆ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ಒಟ್ಟು ಎಷ್ಟು ಅಂಚುಗಳಿದೆ?
ಹನ್ನೆರಡು.
ಹನ್ನೆರಡು ಅಂಚುಗಳು ಇದೆ. ಈಗ ನೆಕ್ಸ್ಟು ಶೃಂಗ. ಶೃಂಗ ಅಂದ್ರೆ ಏನಪ್ಪ ಅಂತಂದ್ರೆ ಎರಡು ಅಂಚುಗಳು ಸೇರುವ ಭಾಗವನ್ನು ನಾವು ಶೃಂಗ ಅಂತ ಕರಿತೀವಿ. ನೋಡಿ, ಇದು ಒಂದು ಅಂಚು, ಇದು ಒಂದು ಅಂಚು, ಎರಡು ಅಂಚು ಎಲ್ಲಿ ಸೇರ್ತಾ ಇದೆ? ಇಲ್ಲಿ ಸೇರ್ತಾ ಇದೆ. ಇದನ್ನ ನಾವೇನಂತೀರಿ? ಶೃಂಗ. ಏನಂತ ಕರಿತೀವಿ?
ಶೃಂಗ.
ಶೃಂಗ ಅಂತ ಕರಿತೀವಿ. ಇದಕ್ಕೆ ಈಗ ಆಯತಘನಕ್ಕೆ ಒಟ್ಟು ಎಷ್ಟು ಶೃಂಗಗಳಿದೆ? ಒಂದು, ಎರಡು, ಮೂರು, ನಾಲ್ಕು.
ಎರಡು, ಮೂರು, ನಾಲ್ಕು,
ಮುಂದೆ ನಾಲ್ಕಿದೆ, ಮತ್ತೆ ಐದು, ಆರು, ಏಳು, ಎಂಟು.
ಏಳು, ಎಂಟು.
ಒಟ್ಟು ಎಷ್ಟು ಶೃಂಗಗಳಿದೆ? ಎಂಟು ಶೃಂಗಗಳು ಇದೆ.
ಎಂಟು.
ಈಗ ಮುಂದಿನ ಆಕೃತಿಯ ಪರಿಚಯವನ್ನು ಈಗ ಮಾಡಿಕೊಳ್ಳೋಣ. ಹಾ ಮಕ್ಕಳು, ಇದು ಯಾವ ಆಕೃತಿ? ಇದನ್ನ ನಾವು ಚೌಕಘನ ಏನಂತೀವಿ?
ಚೌಕಗಣ. ಚೌಕಗಣ.
ಇದನ್ನು ನಾವು ಚೌಕಘನ ಅಂತ ಕರೆಯುತ್ತೇವೆ. ಅರ್ಥ ಆಯ್ತಲ್ಲ? ಇದಕ್ಕೆ ಎಷ್ಟು ಮುಖ ಇದೆ? ಇದು ಒಂದು, ಎರಡು, ಮೂರು, ನಾಲ್ಕು, ಐದು, ಮತ್ತೆ ಈ ಕಡೆ ಆರು. ಒಟ್ಟು ಎಷ್ಟು ಮುಖ ಇದೆ? ಆರು ಮುಖ ಇದೆ. ಅಂಚು ಎಷ್ಟು ಅಂಚುಗಳಿದೆ? ನಾನೇನು ಹೇಳ್ದೆ ಆವಾಗಲೇ? ಎರಡು ಮುಖಗಳು, ಎರಡು ಮುಖಗಳು ಸೇರುವ ಭಾಗವನ್ನು ನಾವೇನಂತೀರಿ? ಅಂಚು ಅಂತ ಕರಿತೀವಿ. ಇದಕ್ಕೆ ಎಷ್ಟು ಅಂಚಿದೆ? ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಅಂಚು. ಮತ್ತೆ ಸೈಡಲ್ಲಿ ಐದು, ಆರು, ಏಳು, ಎಂಟು, ಮತ್ತೆ ಹಿಂದೆ ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ಏಳು, ಎಂಟು,
ಒಟ್ಟು ಎಷ್ಟು ಅಂಚುಗಳಿದೆ?
ಹನ್ನೆರಡು,
ಹನ್ನೆರಡು ಅಂಚು ಇದೆ. ನೆಕ್ಸ್ಟ್ ಶೃಂಗಗಳು. ಎಷ್ಟು ಶೃಂಗ ಇದೆ? ಒಂದು, ಎರಡು, ಮೂರು, ನಾಲ್ಕು, ಮತ್ತೆ ಐದು, ಆರು, ಏಳು, ಎಂಟು. ಒಟ್ಟು ಎಷ್ಟು ಶೃಂಗಗಳಿದೆ?
ಎಂಟು.
ವೆರಿ ಗುಡ್, ಎಂಟು ಶೃಂಗಗಳು ಇದೆ. ಚೌಕಘನಕ್ಕೆ ಆರು ಮುಖಗಳು, ಹನ್ನೆರಡು ಅಂಚುಗಳು ಮತ್ತು ಎಂಟು ಶೃಂಗಗಳು ಇದೆ. ಅರ್ಥ ಆಯ್ತಲ್ಲ? ಈಗ ಮುಂದಿನ ಆಕೃತಿ. ಆ ಮಕ್ಕಳೇ, ಇದು ಯಾವ ಆಕೃತಿ?
ಗೋಳ.
ಇದನ್ನೇನಂತೀವಿ ನಾವು?
ಗೋಳ.
ಗೋಲ ಅಂತ ಕರಿತೀವಿ. ಈ ಗೋಲಕ್ಕೆ ಎಷ್ಟು ಮುಖ ಇದೆ? ಈ ಗೋಲಕ್ಕೆ ಇರೋದು ಒಂದೇ ಒಂದು ಮುಖ. ಈ ಗೋಲಕ್ಕೆ ಎಷ್ಟು ಮುಖ ಇದೆ? ಒಂದು ಮುಖ. ಮತ್ತು ಇದಕ್ಕೆ ಎಷ್ಟು ಅಂಚುಗಳಿದೆ? ಅಂಚುಗಳು ಇಲ್ಲ. ಶೃಂಗಗಳು ಸಹ ಇದಕ್ಕೆ ಇಲ್ಲ. ಅರ್ಥ ಆಯ್ತಲ್ಲ? ಗೋಲಕ್ಕೆ ಒಂದೇ ಒಂದು ಮುಖ ಇದೆ. ಮತ್ತೆ ಗೋಲಕ್ಕೆ ಯಾವುದೇ ರೀತಿಯ ಅಂಚು ಆಗಲಿ, ಯಾವುದೇ ರೀತಿಯ ಶೃಂಗಗಳು ಆಗಲಿ ಇಲ್ಲ. ಈಗ ಮುಂದಿನ ಆಕೃತಿ. ಮಕ್ಕಳೇ, ಇಲ್ಲಿ ಕಾಣಿಸ್ತದೆಯಲ್ಲ, ಇದು ಯಾವ ಆಕೃತಿ?
ಸ್ತಂಭಾಕೃತಿ.
ಇದನ್ನ ನಾವೇನಂತೀರಿ?
ಸ್ತಂಭಾಕೃತಿ.
ಸ್ತಂಭಾಕೃತಿ, ಸಿಲಿಂಡರ್ ಅಂತ ಕರಿತೀವಿ. ಈಗ ಹೇಳಿ, ಇದಕ್ಕೆ ಒಟ್ಟು ಎಷ್ಟು ಮುಖಗಳು ಇವೆ? ಎಷ್ಟು ಮುಖ ಇದೆ ಸ್ತಂಭಾಕೃತಿಗೆ?
ಎರಡು.
ಎಲ್ಲೆಲ್ಲಿ?
ಇಲ್ಲೊಂದು,
ಮೇಲೆ ಒಂದು, ಮತ್ತೆ ವೆರಿ ಗುಡ್.
ಕೆಳಗಡೆ.
ಇದಕ್ಕೆ ಎರಡು ಮುಖ ಇದೆ. ಇದು ಒಂದು ಮುಖ ಮತ್ತು ಇದು ಒಂದು ಮುಖ, ಒಟ್ಟು ಎರಡು ಮುಖ ಇದೆ. ಅಂಚುಗಳು ಎಷ್ಟಿದೆ? ಎರಡು ಅಂಚುಗಳು ಇದೆ. ಅರ್ಥ ಆಯ್ತಾ? ನೆಕ್ಸ್ಟ್ ಶೃಂಗಗಳು. ಶೃಂಗ ಇದೆಯಾ ಇದಕ್ಕೆ?
ಆ ಇಲ್ಲ, ಇದಕ್ಕೆ ಯಾವುದೇ ರೀತಿಯ ಶೃಂಗ ಇಲ್ಲ.
ಇಲ್ಲ.
ಅರ್ಥ ಆಯ್ತಲ್ಲ? ಈಗ ಮುಂದಿನ ಆಕೃತಿ ಮಕ್ಕಳೇ, ಇಲ್ಲಿ ಕಾಣಿಸ್ತದೆಯಲ್ಲ, ಇದು ಯಾವ ಆಕೃತಿ? ಇದು
ಶಂಕು.
ಶಂಕು. ಏನಂತೀರಿ ಇದನ್ನ ನಾವು?
ಶಂಕು.
ಶಂಕು ಅಂತ ಕರಿತೀವಿ. ಇದಕ್ಕೆ ಎಷ್ಟು ಮುಖ ಇದೆ?
ಒಂದು.
ಇದಕ್ಕೆ ಒಟ್ಟು ಎರಡು ಮುಖ ಇದೆ. ಮತ್ತು ಎಷ್ಟು ಅಂಚುಗಳಿದೆ?
ಎರಡು.
ಇದಕ್ಕೆ ಒಂದೇ ಒಂದು ಅಂಚು ಇದೆ. ಮತ್ತು ಇದಕ್ಕೆ ಎಷ್ಟು ಶೃಂಗ ಇದೆ?
ಎರಡು.
ಒಂದು ಶೃಂಗ. ಇದಕ್ಕೆ ಎಷ್ಟು ಶೃಂಗ ಇದೆ?
ಒಂದು.
ಒಂದು ಶೃಂಗ. ಇದು ಶಂಕು. ಈ ಆಕೃತಿಯಲ್ಲಿ ಎರಡು ಮುಖ ಇದೆ ಮತ್ತು ಒಂದು ಅಂಚು ಇದೆ ಮತ್ತು ಒಂದು ಶೃಂಗ ಇದೆ. ಮಕ್ಕಳಿಗೆ ಆಕೃತಿಗಳ ಪರಿಚಯವನ್ನು ಮಾಡಿಕೊಂಡ್ರಲ್ಲ, ಈಗ ನಾನು ಕೇಳ್ತೀನಿ ಈ ಆಕೃತಿಗಳ ಹೆಸರನ್ನ ಈಗ ಫಸ್ಟ್ ಹೇಳಿ. ಇದು ಯಾವ ಆಕೃತಿ?
ಆಯತಘನ.
ಇದು
ಆಯತಘನ.
Very good. ಇದು
ಚೌಕಘನ.
ಏನು?
ಚೌಕಘನ.
ಇದು
ಗೋಳ.
ಏನು?
ಗೋಳ.
ಇದು
ಸ್ತಂಭಾಕೃತಿ.
ಸ್ತಂಭಾಕೃತಿ. ಇದು
ಶಂಕು.
ಶಂಕು. ತುಂಬಾ ಚೆನ್ನಾಗಿ ಹೇಳಿದ್ದೀರಾ ಮಕ್ಕಳೇ. ಈಗ ನಾನು ನಿಮ್ಗೊಂದು ಚಟುವಟಿಕೆ ಮಾಡಿಸ್ತೀನಿ ಮಕ್ಕಳೇ. ಈಗ ನಿಮ್ಮ ಮುಂದೆ ಹಲವಾರು ಆಕೃತಿಗಳಿದೆಯಲ್ಲ, ಈ ಆಕೃತಿಗಳ ಹೆಸರನ್ನ ಹೇಳ್ತೀರಲ್ಲ?
ಎಸ್ ಎಸ್
ಇದು ಯಾವ ಆಕೃತಿ?
ಚೌಕಘನ.
Very good. ಇದನ್ನ ನಾವೇನಂತೀರಿ?
ಚೌಕಘನ.
ಚೌಕ ಘನ ಅಂತ ಕರೆಯುತ್ತೇವೆ. ಇದು ಏನಿದು?
ಕ್ಯಾರೆಟ್.
ಏನಿದು?
ಕ್ಯಾರೆಟ್.
ಆ ಇದು ಯಾವ ಆಕೃತಿ ತರ ಇದೆ? ಜೋರಾಗಿ ಹೇಳ್ಬೇಕು.
ಶಂಕು.
ಶಂಕು. ಇದು ನೋಡೋದಕ್ಕೆ ಶಂಕು ತರನೇ ಇದೆ. Very good. ಹಾ, ಇದು ಯಾವ ಆಕೃತಿ?
ಸ್ತಂಭಾಕೃತಿ.
ಯಾವ ಆಕೃತಿ?
ಸ್ತಂಭಾಕೃತಿ.
Very good. ಇದು ಬಾಲ್ ಅಲ್ವಾ? ಇದು ಇದು ಯಾವ ತರ ಇದೆ?
ಗೋಳ.
ಇದು ಗೋಲಾಕೃತಿ. ಇದು ಗೋಲಾಕೃತಿ ತರ ಇದೆ. ಆ ಇದು
ಶಂಕು.
ಜೋರಾಗಿ ಹೇಳಿ.
ಶಂಕು.
ಹೌದು, ಇದು ಶಂಕು. ಮತ್ತೆ ಇದು ಬೆಂಕಿಪಟ್ಟಣ ಅಲ್ಲ, ಇದು ಯಾವ ಆಕೃತಿ ತರ ಇದೆ ನೋಡಿ.
ಆಯತಘನ.
Very good. ಇದು
ಆಯತಘನ.
ಇದು ಸಹ ಆಯತ ಘನ. ನೋಡ್ತಾ ಇದ್ದೀರಾ? ಇದು
ಆಯತಘನ.
ಇದು ಯಾವ ಆಕೃತಿ ತರ ಕಾಣಿಸ್ತಾ ಇದೆ ನಿಮ್ಗೆ?
ಆಯತಘನ.
ಆಯತಘನ ಅದ್ರ ತರ ಇದೆ. ಇದು
ಚೌಕಘನ.
ಚೌಕ ಘನ. ಇದು
ಸ್ತಂಭಾಕೃತಿ.
ಯಾವುದು?
ಸ್ತಂಭಾಕೃತಿ.
ಇದು ಯಾವ ತರ ಇದೆ?
ಸ್ತಂಭಾಕೃತಿ.
ಸ್ತಂಭಾಕೃತಿ. ಅರ್ಥ ಆಯ್ತಲ್ಲ? ಚೌಕಘನ ಹೇಳಿ.
ಚೌಕಘನ.
ಶಂಕು, ಶಂಕು, ಆಯತಘನ, ಆಯತಘನ, ಗೋಲ, ಸ್ತಂಭಾಕೃತಿ,
ಶಂಕು. ಶಂಕು. ಆಯತಘನ. ಆಯತಘನ. ಗೋಳ. ಸ್ತಂಭಾಕೃತಿ.
ಚೌಕಘನ,
ಚೌಕಘನ.
ಸ್ತಂಭಾಕೃತಿ, ಆಯತಘನ.
ಸ್ತಂಭಾಕೃತಿ. ಆಯತಘನ.
ಈಗ ಘನಾಕೃತಿಗಳ ಪರಿಚಯವನ್ನು ಮಾಡಿಕೊಂಡ್ರಲ್ಲ, ಈ ಚಟುವಟಿಕೆ ಚೆನ್ನಾಗಿದೆಯಾ?
Yes sir. Yes sir.
Thank you.
Thank you sir.